ಇದು ಒಂದು ಕನಸಿನಲ್ಲಿ ಕಾಣಬಹುದಾದಂತೆ ಶಿಥಿಲವಾದ, ರಕ್ತಗಂಧದಿಂದ ತುಂಬಿರುವ ಕನ್ನಡ ಹಾರರ್ ಕತೆ. ಕಾಲಭೈರವನ ದ್ವಾರ. ರಾಮಪುರ ಎಂಬ ಒಂದು ಹಳ್ಳಿಯತ್ತ ದೂರದ ವಾಹನದಲ್ಲಿ ಕವಿತಾ ಹೋಗುತ್ತಿದ್ದಳು. ಆಕೆ ಕಲಾವಿತಿ, ಹಳೆಯ ದೇವಾಲಯಗಳನ್ನು ಆಳವಾಗಿ ಅಧ್ಯಯನ ಮಾಡುವಂತೆ ಹವ್ಯಾಸವಿತ್ತು. ಈ ಬಾರಿ ಆಕೆ ಬಂದಿದ್ದಾಳೆ ಒಂದು ವಿಶಿಷ್ಟ ಸ್ಥಳಕ್ಕೆ, ಕಾಲಭೈರವನ ಜೀರ್ಣ ದೇವಾಲಯಕ್ಕೆ. ಆ ದೇವಾಲಯದ ಬಗ್ಗೆ ಸ್ಥಳೀಯರಲ್ಲಿ ಹಲವಾರು ಗಾಸಿಪ್ ಇದ್ದವು. ಅಲ್ಲಿ ರಾತ್ರಿ ಹೋಗಬಾರದು, ಕಾಲಭೈರವನು ಜೀವಂತನು, ರಾತ್ರಿ ಬಂದರೆ ಅವನ ಕಣ್ಣೇ ನೀನು ಕಾಣಬಾರದು ಎಂದು ಹಳ್ಳಿಯ ಹಿರಿಯನು ತಡರಿಸಿದನು. ಆದರೆ ಕವಿತಾಗೆ ಇಂತಹ ಎಚ್ಚರಿಕೆಗಳು ನಗೆಯಷ್ಟೇ. ರಾತ್ರಿ ಒಂಬತ್ತು ಗಂಟೆಗೆ ಟಾರ್ಚ್ ಹಿಡಿದು ಕ್ಯಾಮೆರಾ ಕುತ್ತಿಗೆಗೆ ಕಟ್ಟಿಕೊಂಡು ಆಕೆ ದೇವಾಲಯದೊಳಗೆ ಪ್ರವೇಶಿಸಿದಳು. ದೇವಾಲಯ ಹಳೆಯದು, ಬಾಗಿಲು ಮುಚ್ಚಿದ್ದರೂ ಅದು ಸ್ವಲ್ಪ ಜಾರಿದಂತಿತ್ತು. ಬಾಗಿಲು ತೆರೆದಾಗ ಅಂತರಾಳದಿಂದ ಶೀತದ ಓಕುಳಾಟ ಆಕೆಯ ಎದೆಯನ್ನು ತಟ್ಟಿತು. ಆಕೆ ಒಳಗೆ ನಡುಕದ ಹೆಜ್ಜೆ ಹಾಕಿದಳು. ಬೆಳ್ಳಿಯಂತೆ ಬೆರಗಾದ ಮೂರ್ತಿಯ ಮುಂದೆ ನಿಂತಳು. ಕ್ಯಾಮೆರಾ ತೆಗೆಯಲಿದ್ದಾಗ ಏನೇನೋ ಎದೆಯಲ್ಲಿ ಒಮ್ಮೆ ಕಸಿವಿಸಿಯಾಗಿತ್ತಂತೆ. ಆಕೆ ತಿರುಗಿ ನೋಡಿದಳು, ಯಾರೂ ಇಲ್ಲ, ಆದರೆ ದಿಕ್ಕು ತಪ್ಪಿದಂತಾಗಿತ್ತು. ಒಂದೇ ಒಂದೇ ಹೆಜ್ಜೆ ಕೇಳಿಸಿತ್ತಂತೆ. ಮತ್ತೊಂದು, ಮತ್ತೊಂದು. ಕವಿತಾ ಪ್ರಾಣದಷ್ಟು ಅತ್ತ ನೋಡಿದಳು. ಆಗ ಆಕೆ ನೋಡಿದದ್ದು ಕಪ್ಪು ಮುಖ, ಕೆಂಪು ಕಣ್ಣು, ಬೆಳ್ಳಿ ನಗು. ಕಾಲಭೈರವನು ಜೀವಂತ. ಅವನ ಕೈಯಲ್ಲಿ ತಲೆಹರಡು. ಮೂಗಿನ ಕೂಗಾಟ ಭೀಕರವಾಗಿತ್ತು. ಕವಿತಾ ಓಡಲು ಪ್ರಯತ್ನಿಸಿದಳು. ಬಾಗಿಲು ಲಾಕ್. ಹೊರಗೆ ಹೋಗುವ ದಾರಿಯಿಲ್ಲ. ಆಮೇಲೆ ಒಂದು ಭೀಕರ ಕೂಗು, ದೇವಾಲಯವಿಲ್ಲ, ಕವಿತಾವಿಲ್ಲ. ಎರಡು ದಿನದ ನಂತರ ಗ್ರಾಮಸ್ಥರು ದೇವಾಲಯದ ಬಳಿ ಹೋದಾಗ ಬಾಗಿಲು ತೆರೆದಿತ್ತು. ಒಳಗೆ ಯಾರೂ ಇರಲಿಲ್ಲ, ಕೇವಲ ಒಂದು ವಸ್ತು, ಕ್ಯಾಮೆರಾ. ಅದರಲ್ಲಿ ಕೊನೆಯ ಫೋಟೋ. ಕವಿತಾ ಬಯಕೆಯಿಂದ ಚೀರಿದ ಮುಖ ಮತ್ತು ಅವಳ ಹಿಂದೆ ನಿಂತಿದ್ದ ಕಾಲಭೈರವ. ಇಷ್ಟವಾಗಿದೆ ಅಂದ್ರೆ ನಾನು ಮತ್ತೊಂದು ಕತೆ ಕೂಡ.